ಹಾಗೆ ಇಲ್ಲಿ ಸ್ವಲ್ಪ ಸೇವೆಗಳಾಗ್ತಾ ಇದೆ.
ಎಲ್ರಿಗೂ ಆ, ದೇವರು ಅನುಗ್ರಹವನ್ನು ಮಾಡಲಿ.
ಹೂ ದುಃಖ ಎಲ್ಲ ಇದ್ದರು, ಬಟ್ ಖುಷಿ ತುಂಬ ಇದೆ ಈ ವರ್ಷದಲ್ಲಿ ನನಗೆ. ದೇವರ ಸೇವೆ ಮಾಡುವಂಥ ಒಂದು ಅವಕಾಶ ಕೂಡ ಸಿಕ್ಕಿದೆ.
ಅಂಗಿ.
ಸಾಂಬಾರ್ ರೆಡಿ ಆಯಿತು. ಇವರು ಬರಲ್ಲ ಬರಲ್ಲ ಅಂತ ಹೇಳಿದ್ರು, ಈಗ ಹೊತ್ಕೊಂಡು ಹೋಗ್ತಿರೋದು ಇಬ್ರು ಅನ್ಸ. ನೈಟ್ ನೋಡ್ಬೇಕು, ಖುಷಿ ಆಗ್ತದೆ ಇಲ್ಲಿ. ನಿಮಗೆ ಬಾಗೆ ಕೊಡ್ತಿದ್ದಾರೆ ನೋಡಿ. ದೈವ ದೈವ ಒಳ್ಳೇದು ಮಾಡ್ತಾರೆ, ದೈವದ ಕೆಲಸ ಮಾಡಿದ್ರೆ. ಕೃಷ್ಣ, ಶುಭ ದಿನ ಎಲ್ರಿಗೂ. ನಿನ್ನೆ ಬರುವಾಗ ಲೇಟ್ ಆಗಿತ್ತಲ್ಲ, ಹನ್ನೆರಡುವರೆ ಆಗಿದೆ. ಹಾಗಾಗಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಗಂಟೆ ಒಂಬತ್ತಾಯಿತು. ಆಲ್ರೆಡಿ ಅಮ್ಮನವರೆಲ್ಲ ಹೊರಟರು ಇವತ್ತು ಹೋಗಲಿಕ್ಕೆ.
ನನ್ನ ಚಪ್ಪಲ್ ತೆಗೆದು.
ಹ್ಞೂ, ಪರವಾಗಿಲ್ಲ. ಅಜ್ಜಿಗೆ ದೇವಸ್ಥಾನದಲ್ಲಿ ಕೆಲಸ ಉಂಟು, ಹಾಗಾಗಿ ಹೋಗಲೇಬೇಕಂತೆ. ಇಲ್ದಿದ್ರೆ ನೇಮೋತ್ಸವ ಆಗುವವರೆಗೂ ಇರಿ ಅಂತ ಹೇಳಿದ್ರೆ, ನಾಡಿದ್ದು ಸಂಡೆ ಅಲ್ವಾ, ಆದರೆ ಹೋಗಲೇಬೇಕಂತೆ ಅವರಿಗೆ.
ಆಯ್ತಲ್ಲ?
ಹಾಂ.
ಬರ್ಲಾ ಅದೇ ಜಾತ್ರೆಗೆ?
ಹಾಂ, ನೋಡೋಣ, ಬರೋಕ್ಕಾದರೆ ಬರ್ತೀನಿ.
ಬರ್ಲಾ?
ಹಾಂ, ಬೈ. ಅಜ್ಜಿನ ಎಷ್ಟು ಒತ್ತಾಯ ಮಾಡಿದರೂ ಕೂರಲೇ ಇಲ್ಲ, ಕೂತ್ಕೊಳ್ಳಿ, ನೇಮೋತ್ಸವ ಎಲ್ಲ ಆಗಿ ಹೋಗ್ಬೋದು ಅಂತ. ಅಂದರೆ ಅವರಿಗೆ ಫೆಬ್ರವರಿಯಲ್ಲಿ ದೇವಸ್ಥಾನದಲ್ಲಿ ಜಾತ್ರೆ ಅಲ್ವಾ, ಸೊ ಹಾಗಾಗಿ ಅವರು ಆ ಟೈಮಲ್ಲಿ ಅಲ್ಲಿ ಇರಲೇಬೇಕು. ಅಂದರೆ ಮುನ್ ಸ್ವಲ್ಪ ದಿನಕ್ಕೆ ಮುಂಚೆ ಕ್ಲೀನ್ ಎಲ್ಲ ಮಾಡೋಕ್ಕಿರತ್ತೆ ಅಲ್ಲಿ. ಇವರೇ ಒಂದು ನಾಲ್ಕೈದು ಜನ ಇದ್ದಾರೆ, ಅವ್ರು ಇರಲೇಬೇಕು. ಹಾಗಾಗಿ ಏನು ಮಾಡೋಕ್ಕಾಗಲಿಲ್ಲ. ಬೇಡ ಬೇಡ ಅಂದರು, ಹೋಗಬೇಡಿ ಅಂದರು, ಹೋಗೇ ಬಿಟ್ಟರು. ಅವರೆಲ್ಲ ಹೋದರು. ಇವತ್ತು ಯಾಕೋ ತುಂಬ ಬೇಜಾರಾಗ್ತಾ ಉಂಟು, ಅಜ್ಜಿಯವರೆಲ್ಲ ಹೋಗಿದ್ದು. ಹಾಗೆ ನನಗೆ ಇವಾಗ ಒಂಬತ್ತುವರೆಗೆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಉಂಟು, ಅಲ್ಲಿಂದ ಮದುವೆಗೆ ಹೋಗಲಿಕ್ಕೆಲ್ಲ ಉಂಟು. ದೇವಸ್ಥಾನಕ್ಕೆ ಯಾಕೆ ಅಂತ ನಾನು ನಿಮಗೆ ಆಮೇಲೆ ಹೇಳ್ತೇನೆ, ಆಯಿತಾ? ಒಂದು ಆಮೇಲೆ ಹೇಳ್ತೇನೆ. ಇವಾಗ ಸ್ವಲ್ಪ ಕೆಲಸ ಎಲ್ಲ ಆಗಬೇಕು, ಅದೆಲ್ಲ ರಪ್ಪ ಮುಗಿಸ್ಕೊಳ್ತೇನೆ ನಾನು. ಸಲ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಹೊರಟೆ ನಾನು. ಖಾಲಿ ದೇವಸ್ಥಾನಕ್ಕೆ ಹೋಗೋದಾಗಿದ್ದರೆ ಸ್ವಲ್ಪ ಸಿಂಪಲಾಗಿ ಹೊರಡಬೇಕಿತ್ತು, ಬಟ್ ಇವತ್ತು ಮದುವೆ ಕೂಡ ಇದೆಯಲ್ವಾ, ಹಾಗಾಗಿ ಸ್ವಲ್ಪ ಗ್ರ್ಯಾಂಡಾಗಿ ಹೊರಟಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಈಗ ಹಾಲಿಗೆ ಬಂದ್ವಿ. ಇವತ್ತು ನಾನು ಆವಾಗಲೇ ಹೇಳಿದ್ನಲ್ವ, ದೇವಸ್ಥಾನದಲ್ಲಿ ಎಂತ ಉಂಟು ಹೇಳ್ತೇನೆ ಅಂತ. ಇವತ್ತು ದೇವಸ್ಥಾನದಲ್ಲಿ ಹೊಸ ಕಮಿಟಿ ಆಗಲಿಕ್ಕೆ, ಆ ಕಮಿಟಿಯಲ್ಲಿ ನಾನು ಕೂಡ ಇದ್ದೇನೆ. ಹಾಗಾಗಿ ಮೆಂಬರ್. ದೇವಸ್ಥಾನದಲ್ಲಿ ನಿಮ್ಗೆ ಗೊತ್ತಿರುತ್ತಲ್ಲ, ಒಂದೊಂದು ಕಮಿಟಿ ಅಂತ ಇರುತ್ತೆ, ಚೇಂಜ್ ಆಗ್ತಾ ಇರುತ್ತೆ. ಸೊ ಈ ಸಲ ಹೊಸ ಕಮಿಟಿಯಲ್ಲಿ ನಾನು ಕೂಡ ಇದ್ದೇನೆ. ನನಗೆ ನಿಜ ಎಂತೆಲ್ಲ ಗೊತ್ತಿಲ್ಲ ಇದ್ರೆ ಹಾಗಾಗಿ ಹಾಂ.
ವಾಸ್ಟೇಜ್ ಹಾಂ ಓ ಹಾಗಾಗಿ ಇಲ್ಲಿಗೆ ಬಂದದ್ದು. ಗಂಟೆ ಹತ್ತುವರೆ ಆಗ್ತಾ ಬಂದು. ಇನ್ನು ಇಲ್ಲಿ ಆದಮೇಲೆ ಮತ್ತೆ ಮದುವೆಗೆ ಸಹ ಹೋಗಲಿಕ್ಕೆ ಉಂಟು. ಇಲ್ಲಿ ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ. ವನಜಕ್ಕನವರು ಬರ್ತಾರೆ ಮದುವೆಗೆ. ಅದೇ ಮೊನ್ನೆ ಮೆಹಂದಿಗೆ ಹೋದ್ವಲ್ಲ ಪೆರ್ನೆ ಹತ್ರ, ಅಲ್ಲಿಗೆ ಅವರದ್ದು ಮದುವೆ. ವನಜಕ್ಕನ ಹತ್ರ ಹೇಳಿದೆ, ತುಂಬ ಲೇಟಾದರೆ ನೀವು ಹೋಗಿರಿ ಅಂತ, ನಾನು ಬರಲ್ಲ ಅಂತ. ನೋಡಬೇಕು, ಹೊರಟು ಬಂದಿದ್ದೇನೆ, ಬೇಗ ಆದರೂ ಹೋಗೋದು, ಇಲ್ಲದಿದ್ದರೆ ಇಲ್ಲ. ದಾದಾ ಹೊಟ್ಟೆ ಅಮಲ್ಲೆ ಜ್ವರ ವೇಸ್ಟ್. ಹಾಗೆ ಕೃಷ್ಣನನ್ನು ಕರ್ಕೊಂಡು ಬಂದೆ. ಅವನು ಇವತ್ತು ಸ್ಕೂಲಿಗೆ ಹೋಗಲಿಲ್ಲ, ನಿನ್ನೆ ಲೇಟ್ ಆಗಿದೆಯಲ್ಲ, ಹಾಗಾಗಿ ಏಳುವಾಗ ಲೇಟ್ ಆಯಿತು, ಮತ್ತು ಹೋಮ್ವರ್ಕ್ ಎಲ್ಲ ಮಾಡಿರಲಿಲ್ಲ ಅವನು, ಹಾಗಾಗಿ ಅವನು ಸ್ಕೂಲಿಗೆ ಹೋಗಲಿಲ್ಲ. ಹನಿ ಹೋಗಿದ್ದಾಳೆ ಸ್ಕೂಲಿಗೆ ಎದ್ದು. ಅವನು ನೋಡಿ ಸ್ಟೇಜ್ ಹತ್ರ ಇದ್ದಾನೆ. ಅವನು ನನ್ನೊಟ್ಟಿಗೆ ಬರಲ್ಲ ಮದುವೆಗೆ, ಅವನು ಆರಿಕಾಲಿಗೆ ಹೋಗ್ತಾನೆ. ಇವತ್ತಲ್ಲಿ ಕೆಲಸ ಎಲ್ಲ ನಿನ್ನದು ಹಾಗೆ ಬಾಕಿ ಉಂಟು. ಇನ್ನೊಂದು ವಾರ ಮತ್ತೆ ಸ ಶನಿ ಸಂಡೆ ಮತ್ತೆ ನೇಮೋತ್ಸವ, ಅದು ಗಮ್ಮತ್ತು. ಹಾಗೆ ಇಲ್ಲಿ ಬಂದು ಕೂತ್ಕೊಂಡಿದ್ದೇವೆ. ಸ್ವಲ್ಪ ಹೊತ್ತಿಗೆ ಎಲ್ಲರೂ ಬಂದರು. ಕಮಿಟಿಯಲ್ಲಿ ಯಾರೆಲ್ಲ ಇದ್ದರು ಅವರ ಹೆಸರೆಲ್ಲ ಹೇಳಿಕ್ಕಾಯಿತು. ಇನ್ನು ಇವತ್ತು ಯಾರೆಲ್ಲ ಇದ್ದಾರೆ ಅಂತ ಅಂದರೆ ಫೈನಲ್ ಮಾಡಿದರು. ಅದಾದಮೇಲೆ ಇನ್ನು ನೆಕ್ಸ್ಟ್ ಅಧಿಕಾರ ಸ್ವೀಕಾರ ಮಾಡಲಿಕ್ಕೆ ಇನ್ನೊಂದು ದಿನ ದೇವಸ್ಥಾನದಲ್ಲಿ, ಅದು ಯಾವಾಗ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ.
ಚಿದಾನಂದ ಬಿನ್ ತಿಮ್ಮ ಪೂಜಾರಿ ಸೂಚಿಸಿದ್ದು, ಸದರಿ ಸೂಚನೆಯನ್ನು ಸತೀಶ್ಚಂದ್ರ ಶೆಟ್ಟಿ ಬಿನ್ ಬಿ ರಾಮ ರಾಮಣ್ಣ ಶೆಟ್ಟಿರವರು ಅನುಮೋದಿಸಿರುತ್ತಾರೆ ಹಾಗೂ ಎಲ್ಲರ ಸರ್ವ ಸದಸ್ಯರ ಅನುಮೋದನೆಯಂತೆ ಶ್ರೀ ಪುರುಷೋತ್ತಮ್ ಆರ್ ಶೆಟ್ಟಿ ಬಿನ್ ರಾಮಣ್ಣ ಶೆಟ್ಟಿರನ್ನು ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ನೂತನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಸರ್ವಾತಮ ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ಆದ್ದರಿಂದ ಸದರಿ ಅಧ್ಯಕ್ಷರು ವೇದಿಕೆ ಮೇಲೆ ಅಧ್ಯಕ್ಷರು ಮಾತಾಡಬೇಕು.
ನನ್ನ ಮೊದಲನೇ ಕೆಲಸ ನನಗೆ ಕೇಳ್ಪಟ್ಟ ಹಾಗೆ ಇಲ್ಲಿ ಸ್ವಲ್ಪ ಈ ಸೇವೆಗಳಾಗ್ತಾ ಇದೆ. ಅದನ್ನು ತುಂಬ ತುಂಬ ನೀವು ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದವರು, ತುಂಬ ಸಮಾಜ ಸೇವೆ ಮಾಡಿದವರು. ಅವರು ನೀವು ನಿಮ್ಮ ಸಹಕಾರ ತುಂಬ ಬೇಕು. ಹಾಗೆ ನಮ್ಮ ಊರಿನವರು ನಮ್ಮ ಕಮ್ ಜ್ಯೋತಿಷ್ಯರು ಯಾರು ಅಂತ ಬರೆದಿದ್ದಾರೆ, ಮತ್ತು ವಾಸ್ತು ಯಾರು ಅದನ್ನು ನೋಡಿ ಅವರ ಪ್ರಕಾರ ನಾವು ಆದಷ್ಟು ಬೇಗ ಒಂದು ವ್ಯವಸ್ಥೆ ಆಗ್ತಾ ಉಂಟು. ಬಟ್ ಆಗ್ತಾ ಇದ್ದಾರೆ.
ಎಲ್ರಿಗೂ ದೇವರು ಅನುಗ್ರಹವನ್ನು ಮಾಡಲಿ. ಊರಿನವರಿಗೆ ಎಲ್ಲವರ ಆ ಒಂದು ಭಾವನೆಯನ್ನು ದೇವರು ಮೂಡಿಸಬೇಕು, ನಮಗಲ್ಲ. ನಮಗೆ ಸಾಧ್ಯ ಇಲ್ಲ ಮನುಷ್ಯ.
ಕಮಿಟಿ ಎಲ್ಲ ಮುಗೀತು, ಗಂಟೆ ಹನ್ನೆರಡಾಯಿತು. ನಾನು ಇನ್ನು ಮದುವೆಗೆ ಹೋಗಬೇಕು. ಇಲ್ಲಿಂದ ಇಲ್ಲಿ ಮಂಗಳೂರಿಗೆ ಹೋಗೋರು ಇದ್ದಾರಂತೆ, ಅವರೊಟ್ಟಿಗೆ ಬೀಚ್ ರೋಡ್ ತನಕ ಹೋಗಿ ಮತ್ತೆ ಹೋಗ್ತೇನೆ. ಇವಾಗ ತುಂಬ ಖುಷಿ ಆಗ್ತದೆ. ಈ ಹೊಸ ವರ್ಷ ಎಲ್ಲ ಒಂಥರ ಕಶ ನೋವು ದುಃಖ ಎಲ್ಲ ಇದ್ದರು, ಬಟ್ ಖುಷಿ ತುಂಬ ಇದೆ ಈ ವರ್ಷದಲ್ಲಿ ನನಗೆ. ದೇವರ ಸೇವೆ ಮಾಡುವಂಥ ಒಂದು ಅವಕಾಶ ಕೂಡ ಸಿಕ್ಕಿದೆ, ಹಾಗಾಗಿ ತುಂಬ ಖುಷಿ ಆಗ್ತಾ ಉಂಟು. ಚಕ್ಕನವರು ಆಲ್ರೆಡಿ ಹೋಗಿದ್ದಾರೆ, ನಾನು ಒಬ್ಬಳೇ ಹೋಗ್ಬೇಕಿನ್ನು. ಬೀಚ್ ರೋಡ್ ತನಕ ಇವ್ರದ್ದೇ ಆದ ವೆಹಿಕಲ್ ಇರುತ್ತಲ್ಲ, ಮತ್ತು ಅಲ್ಲಿಂದ ಒಬ್ಬಳೇ ಹೋಗ್ಬೇಕು ಮಾರ್ರೆ, ರಿಕ್ಷಾದಲ್ಲಿ ಹೋಗ್ಬೇಕಂತೆ.
ದಿನ ಹೋಗುದೇ ಆಯಿತು. ಬಟ್ಟೆ ತೊಳಿಲಿಕ್ಕೆ ಅಮ್ಮನವರು ಕೂಡ ಹೋದ್ರಲ್ಲ, ಇನ್ನು ಕಷ್ಟ ಆಗ್ತದೆ ನನಗೆ. ನಾಳೆ ಒಂದು ದಿನ, ಬುಧವಾರ ಮತ್ತೆ ಮೂಡುಬಿದ್ರೆಯಲ್ಲಿ ಒಂದು ಮದುವೆಗೆ ಹೋಗ್ಲಿಕ್ಕೆ ಉಂಟು. ಕೃಷ್ಣ ಇಲ್ಲಡೆ ಮಧ್ಯಾಹ್ನ ಪೋಯಂಡ ಹೋಮ್ವರ್ಕ್ ಮನ್ಪು, ರಫ್ ಕುಡಿತನ ಪುಣ್ಯಾತ್ಮ ಹೋಮ್ವರ್ಕೆ ಮಾಡಿಲ್ಲ, ಕೂತ್ಕೊಂಡ್ರೆ ಮಾತ್ರ ಮಾಡುದು, ಇಲ್ಲದ್ರೆ ಮಾಡುದಿಲ್ಲ. ನಾಳೆ ರಜೆ ಮಾಡ್ಲಿಕ್ಕಿಲ್ಲ ನೆಗಡ್ಲಿಕ್ಕೆ. ಓಕೆ, ಇನ್ನು ಮದುವೆ ಮನೆಗೆ ಹೋಗಿ ಸಿಗ್ತೇನೆ ನಿಮಗೆ.
ಇರುಳಲ್ಲಿ ಜ್ವರದಂತೆ ಕಾಡೀಗ ಹಾಯಾಗಿ ನಿಂತಿರುವೆ ಸರಿಯೇನು, ಬೇಕಂತಲೇ ಮಾಡಿ ಏನು ಮೋಡಿ, ಇನ್ನೆಲ್ಲೋ ನೋಡುವ ಪರಿಯೇನು, ಈ ಮಾಯೆಗೆ ಈ ಮರುಳಿಗೆ ನಿನ್ನಿಂದ ಕಳೆ ಬಂದಿದೆ.
ಓಕೆ, ನಾನು ಮದುವೆ ಮನೆಯಿಂದ ಬಂದು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಸ್ವಲ್ಪ ಮಲಗಿದೆ ಆಯಿತಾ. ನಿನ್ನೆ ಲೇಟ್ ಆಗಿತ್ತಲ್ಲ ಮಲಗುವಾಗ, ಹಾಗಾಗಿ ನೋಡಿ ನಾನು ಮೊನ್ನೆ ನವ್ಯ ತಂದ ಐಸ್ ಕ್ರೀಮ್ ಇವತ್ತು ತಿಂತ ಇದ್ದೇನೆ. ಖಾಲಿ, ಇವರೆಲ್ಲ ತಿಂದು ಮುಗಿಸಿದ್ದಾರೆ, ನಾನು ಒಬ್ಬಳೇ ತಿಂದಿಲ್ಲ. ಹ್ಮ್ Butter scotch ice cream super ಇದೆ. ಅದ್ರ ತಿನ್ನು, ಎಲ್ಲ ತಿಂದು ಕೊನೆಗೆ ನಾನು ತಿಂತ ಇರೋದು ಅದಾಗೆ ಅಲ್ವಾ. ಅಮ್ಮನವರಿಗಿಲ್ಲ, ಅಜ್ಜಿಯವರು, ಅತ್ತೆ, ಹನಿ, ಕೃಷ್ಣ ಎಲ್ಲ ದಿನ ತಿಂತ ಇದ್ರು, ನಾನೊಬ್ಳೆ ತಿಂದಿಲ್ಲ.
ಶುಭ ದಿನ, ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ ವ್ಲಾಗ್. ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಇವತ್ತೇನಪ್ಪ ಅಂದರೆ ಫುಲ್ ಕ್ಲೀನಿಂಗ್ ಕೆಲಸ ನನಗೆ. ಯಾಕಂದರೆ ನೇಮೋತ್ಸವ ಅಲ್ವಾ, ಆಗ ಈ ಕಡೆ ದಾರಿಲೆಲ್ಲ ಹೋಗ್ತಾ ಬರ್ತಾ ಇರ್ತಾರೆ ಫುಲ್ಲು. ಅಜ್ಜಿ ಇರುವಾಗ ಅಜ್ಜಿನೇ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಇವಾಗ ಅಜ್ಜಿ ಹೋದ್ಮೇಲೆ ಒಂದೇ ದಿನಕ್ಕೆ ಇಲ್ಲಿ ಫುಲ್ ಮರದ ಎಲೆಗಳೆಲ್ಲ ಬಿದ್ದಿರತ್ತೆ. ಒಂದ್ಸಲ ಅಂಗಳ ಫುಲ್ ಗುಡಿಸ್ಕೊಂಡೆ, ಅದಾದಮೇಲೆ ಕೆಳಗಡೆನೇ ಸ್ವಲ್ಪ ಗುಡಿಸೋಣ ಅಂದ್ಕೊಂಡೆ, ಏನಾದರೂ ಭಟ್ರೆಲ್ಲ ಬರಲಿಕ್ಕಿದ್ರೆ ಗಲೀಜಾಗಿರುತ್ತಲ್ವ. ಇದೆಷ್ಟು ಗುಡಿಸಿದ್ರು ಅಷ್ಟೇ, ನೆಕ್ಸ್ಟ್ ಡೇ ಮತ್ತೆ ಮರದ ಎಲೆಗಳೆಲ್ಲ ಬಿದ್ದಿರತ್ತೆ ಇಲ್ಲಿ. ಹಾಗಾಗಿ ಫುಲ್ಲು ಕ್ಲೀನ್ ಮಾಡ್ತಾ ಇದ್ದೀನಿ. ಈ ಥರ ಫುಲ್ ಒಂದು ಸಲ ಕ್ಲೀನ್ ಮಾಡುವಾಗ ಖುಷಿನೂ ಆಗತ್ತೆ, ಒಂದು ಸಲ ನೀಟಾಗತ್ತೆ. ಯಾವುದಾದ್ರೂ ಒಂದು ನೆಪ ಇದ್ದಾಗ ನಾವೆಲ್ಲ ಕ್ಲೀನ್ ಮಾಡ್ತೀವಿ, ಇಲ್ಲದಿದ್ದರೆ ನಾಳೆ ಮಾಡೋಣ ಬಿಡು, ನಾಳೆ ಮಾಡೋಣ ಬಿಡು, ಈ ಥರ ಮುಂದೆ ಹೋಗ್ತಾನೆ ಇರುತ್ತೆ ಕೆಲಸ ಅಲ್ವಾ, ಒಂದೊಂದು ಸಲ ಹಾಗೆ ಅನಿಸತ್ತೆ. ಬಟ್ ಇವತ್ತೊಂದು ಸಲ ಫುಲ್ ಕ್ಲೀನ್ ಮಾಡಿಬಿಡೋಣ ಅಂತ ಎಲ್ಲ ಕಡೆಯೂ ಮರಗಳ ಎಲೆ, ನಾನಂತೂ ಪ್ಲಾಸ್ಟಿಕ್ ಎಲ್ಲ ನಾನು ಆದಷ್ಟು ಇವಾಗ ಸೋಮವಾರ ಮತ್ತು ಶುಕ್ರವಾರ ನಮ್ಮ ಕಡೆ ಕಸನೆಲ್ಲ ತಗೊಂಡು ಹೋಗೋಕೆ ಬರ್ತಾರೆ, ಅದರಲ್ಲೇ ಹಾಕ್ಬಿಡ್ತೀನಿ. ಆದರೆ ಈ ಮಕ್ಕಳಿದಾರಲ್ಲ, ಅವ್ರಿಗೆ ಎಷ್ಟು ಹೇಳಿದರೂ ಅಷ್ಟೇ. ನಮ್ಮ ಕೃಷ್ಣನಿಗೆಲ್ಲ ಕೆಲವೊಂದು ಪ್ಲಾಸ್ಟಿಕ್ ಕವರೆಲ್ಲ ಅಲ್ಲಲ್ಲೇ ಇತ್ತು, ಅದನ್ನೆಲ್ಲ ತೆಗೆದು ಕಸದ ಬುಟ್ಟಿಗೆಲ್ಲ ಹಾಕಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೀನಿ. ಅಜ್ಜಿ ಇದ್ದರೆ ನಿಮಗೆ ಗೊತ್ತಲ್ವ ಅವರೆಷ್ಟು ನೀಟಾಗಿಡ್ತಾರೆ ಅಂಗಳನೆಲ್ಲ ಅಂತ. ನನಗೆ ಯಾವ ಕಷ್ಟನೂ ಇರಲ್ಲ, ಮಾಡಬೇಡಿ ಅಂದರೂ ಅವರೆಲ್ಲ ಮಾಡ್ತಾರೆ.
ಅವರು ಇಲ್ಲ ಅಂದರೆ ಇವಾಗ ನಾನೇ ಮಾಡ್ಕೊಳ್ಬೇಕು ಎಲ್ಲ. ಅಮ್ಮ ಅಜ್ಜಿ ಎಲ್ಲ ಇದ್ದರೆ ಫುಲ್ಲು ಸ್ವಲ್ಪ ತುಂಬ ತುಂಬಾ ಫ್ರೀ ಸಿಗುತ್ತೆ ನನಗೆ, ಯಾಕಂದರೆ ಅರ್ಧವಾಸಿ ಕೆಲಸ ಅವರೇ ಮಾಡ್ತಾರೆ. ಅವ್ರು ಇಲ್ದಿದ್ದಾಗ ಮಾತ್ರ ಫುಲ್ಲು ನಮಗೆ ಹೆವಿ ವರ್ಕ್ ಅನಿಸುತ್ತೆ. ಓಕೆ, ಇವಾಗ ಒಂದು ಸಲ ಕ್ಲೀನೆಲ್ಲ ಮಾಡಾಯಿತು. ಹಾಗೆ ಇವಾಗ ತೆಂಗಿನ ಮರದ ಬುಡದಲ್ಲಂತೂ ತುಂಬಾ ಕಸ ಇತ್ತು, ನೋಡೋಕ್ಕೊಂಥರ ಅನಿಸ್ತಿತ್ತು. ಅದನ್ನೆಲ್ಲ ಫುಲ್ ಒಂದೇ ಕಡೆ ಮಾಡಿ ಸ್ವಲ್ಪ ಬೆಂಕಿ ಕೊಡೋಣ ಅಂತ ಒಟ್ಟಿಗೆ ಮಾಡ್ತಾ ಇದ್ದೀನಿ. ಜೊತೆಗೆ ಕೃಷ್ಣನು ಒಂದು ನೂರು ಸಲ ಕರಿತಾನೆ ನಾನೇನಾದರೂ ಕೆಲಸ ಮಾಡುವಾಗ, ಅಮ್ಮ ಅದು ಅಮ್ಮ ಇದು ಅಂತ, ಅವನು ನೋಡ್ಕೊಳ್ಬೇಕು. ಬಟ್ ಈ ಸಲ ಒಂದು ಸಲ ಗುಡಿಸೋದ್ರಿಂದ ಮನೇನು ಫುಲ್ ಕ್ಲೀನ್ ಆಗುತ್ತೆ, ನಮಗೂ ಸ್ವಲ್ಪ ಎಕ್ಸಸೈಸ್ ಆಗುತ್ತೆ. ಏನು ಹೇಳ್ತೀರಲ್ವಾ, ನಾವೇನಾದರೂ ಕೆಲಸ ಮಾಡದೆ ಕೂತ್ರೆ ಸ್ವಲ್ಪ ಊದ್ಕೊಳ್ಳೋದೆಲ್ಲ ಜಾಸ್ತಿ ಅಂತ ಹೇಳ್ತಾರೆ. ಆದರೂ ಹಳ್ಳಿ ಕಡೆ ಅಂತೂ ನಿಮಗೆ ಗೊತ್ತಿರತ್ತೆ ತುಂಬಾ ಕೆಲಸ ಇರುತ್ತೆ. ಸಿಟಿನಲ್ಲಾದರೆ ಈ ಥರ ಎಲ್ಲ ಕೆಲಸ ಸಿಗಲ್ಲ ನಮಗೆ. ಅಲ್ಲಿರೋದು ಖಾಲಿ ಮನೆ ಮಾತ್ರ, ಅಲ್ಲಿ ಏನು ಕೆಲಸ ಮಾಡೋಕ್ಕಿರತ್ತೆ, ಅಡುಗೆ ಕೆಲಸ, ಪಾತ್ರೆ ತೊಳೆಯೋದು ಅದು ಮಾತ್ರ. ಬಟ್ ಇಲ್ಲೆಲ್ಲ ದೊಡ್ಡ ದೊಡ್ಡ ಅಂಗಳ ಇರೋದ್ರಿಂದ ಅದು ಇದು ಅಂತ ಕೆಲಸ ಇದ್ದೇ ಇರುತ್ತೆ. ಮುಂಚೆ ಎಲ್ಲ ನಾನು ವ್ಲಾಗ್ ನೋಡಿದರೆ ನೀವು, ನಮಗೆ ಹಸು ಎಲ್ಲ ಇತ್ತು, ಅವಾಗಂತೂ ತುಂಬ ಕೆಲಸ ಇತ್ತು. ನಾನು ನೋಡೋಕ್ಕೂ ಅಷ್ಟೇ ತುಂಬ ಸಪ್ಪರ ಇದ್ದೆ. ಹಾಲು ಕರಿಯೋದು ಬಿಟ್ಮೇಲೆ ನಾನು ಸ್ವಲ್ಪ ದಪ್ಪ ಆಗಿದ್ದು ಅಂತ ಅನಿಸತ್ತೆ. ಕೆಲವ್ರು ಹೇಳ್ತಾರೆ, ನನಗನ್ಸಂತೆ ನಾನು ನಾನ್ ವೆಜ್ ಬಿಟ್ಮೇಲೆ ದಪ್ಪ ಆಗಿದ್ದು ಅಂತ. ಕೆಲವ್ರು ಹೇಳ್ತಾರೆ ಕೆಲವರಿಗೆ ಹಾಲು ಕರೆದ್ರೆ ಆಗಲ್ಲ, ಹಾಲು ಕರೆದ್ರೆ ಸಪೂರ ಆಗ್ತಾರೆ, ಅಂದರೆ ಎಲ್ರಿಗೂ ಹಿಡಿಯಲ್ಲಂತೆ ಅದು. ಸೊ ಅದಕ್ಕಿರ್ಬೋದು, ಯಾವ ರೀಸನ್ ಅಂತ ಗೊತ್ತಿಲ್ಲ. ಅದಾದಮೇಲೆ ಸ್ವಲ್ಪ ನಾನು ದಪ್ಪ ಆಗಿದ್ದು. ಎರಡು ರೀಸನ್ ಇರ್ಬೋದು, ಹೇಳೋಕ್ಕಾಗಲ್ಲ, ಗೊತ್ತಿಲ್ಲ ಯಾವುದು ಅಂತ. ಬಟ್ ಇವಾಗ ಮತ್ತೆ ಸ್ವಲ್ಪ ಸಣ್ಣ ಆಗಿದ್ದೀನಿ, ಪರವಾಗಿಲ್ಲ, ಕರೆಕ್ಟ್ ಆಗಿದ್ದೀನಿ. ಇಷ್ಟಿದ್ರೆ ಸಾಕು, ನನ್ನ ಏಜಿಗೆ ನಾನು ಕರೆಕ್ಟ್ ಇದ್ದೀನಿ ಅಂತ ಅನಿಸುತ್ತೆ ನನಗೆ. ಹಾಗೆ ಮನೆ ಹೊರಗಡೆದೆಲ್ಲ ಕೆಲಸ ಆದಮೇಲೆ ಇನ್ನು ಮನೆ ಒಳಗಡೆ ಸ್ವಲ್ಪ ಕ್ಲೀನ್ ಮಾಡೋಕ್ಕೆಲ್ಲ ಇದೆ. ಸ್ವಲ್ಪ ಸ್ವಲ್ಪ ಇವತ್ತು ಕ್ಲಿಪ್ಸ್ ತೆಗಿತಾ ಇದ್ದೀನಿ, ಯಾಕಂದರೆ ತುಂಬ ಅಂದರೆ ತುಂಬ ಕೆಲಸ ಇದೆ. ಮನೆ ಒಳಗಡೆ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ನಾನು.
ಒಂದ್ಸಲ ಹೊರಗಡೆ ಫುಲ್ ಕ್ಲೀನ್ ಮಾಡಿದ ಮೇಲೆ ಎಷ್ಟು ನೀಟಾಗಿ ಕಾಣ್ತಿದೆ ನೋಡಿ. ಹಾಗೆ ನೇಮೋತ್ಸವದಲ್ಲೂ ತುಂಬ ಕೆಲಸ ಎಲ್ಲ ಆಗ್ತದೆ, ನೋಡ್ಬೋದು ನೀವು. ಹಗಲು ರಾತ್ರಿ, ಜಾಸ್ತಿ ರಾತ್ರಿ ಹೊತ್ತೇ ಇಲ್ಲಿ ಕೆಲಸ ಮಾಡೋದು ಎಲ್ಲರೂ. ಅಂದರೆ ಹಗಲು ಹೊತ್ತು ಕೆಲಸಕ್ಕೆ ಹೋಗಿರ್ತಾರಲ್ಲ, ರಾತ್ರಿ ಬಂದು ಎಲ್ಲರೂ ಸೇರಿ ನೇಮೋತ್ಸವದ ಹತ್ರ ಎಷ್ಟು ಕೆಲಸ ಮಾಡ್ತಾರೆ ಅಂತ ಎಲ್ಲರೂ ಮನೆಯಿಂದನೂ ಬಂದು ಕೆಲಸ ಮಾಡ್ತಾರೆ. ಓಕೆ, ನೀವು ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ.
ಶುಭ ದಿನ. ಮತ್ತೆ ನೆಕ್ಸ್ಟ್ ಡೇ ಕೆಲಸ ಮಾಡ್ತಾ ಇದ್ದೀನಿ. ನಿನ್ನೆ ಕೆಲಸ ಎಲ್ಲ ಹಾಗೆ ಮಲಗುವಾಗ ತುಂಬ ಲೇಟಾಗಿತ್ತು. ಇವತ್ತು ಬೆಳಗ್ಗೆ ಹೊರಗಡೆ ಅಂಗಳ ಎಲ್ಲ ನೋಡುವಾಗ ತುಂಬ ಖುಷಿ ಆಗ್ತದೆ, ತುಂಬ ನೀಟಾಗಿ ಕಾಣ್ತಾ ಇದೆ. ಜೊತೆಗೆ ಮಾರ್ನಿಂಗ್ ವ್ಯೂಸ್ ಕೂಡ ತುಂಬ ಚೆನ್ನಾಗಿದೆ. ಸೂರ್ಯನ ಬೆಳಕಂತೂ ಪ್ರತಿದಿನ ಬೆಳಗ್ಗೆ ನಮ್ಮನೆ ಹಿಂದ್ಗಡೆ ಬೀಳತ್ತೆ. ಸೂರ್ಯ ಉದಯ ಆಗೋದು ನಮ್ಮ ಮನೆ ಹಿಂದ್ಗಡೆ ಸೈಡಿಂದ ಯಾವಾಗಲೂ. ಸೊ ಫುಲ್ ನೀಟಾಗಿ ಕಾಣ್ತಾ ಇದೆ. ತಿಂಡಿಗೆ ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ. ನಮ್ಮ ಕೃಷ್ಣ ನೋಡಿ ಬೆಳಿಗ್ಗೆ ಎದ್ದ ಕೂಡಲೇ ಇವತ್ತು ನಾಯಿ ಜೊತೆ ಆಟ ಆಡ್ತಾ ಇದ್ದಾನೆ, ನೋಡ್ಬೋದು ನೀವು. ಇವತ್ತು ನೇಮೋತ್ಸವ ಅಲ್ವಾ, ಹಾಗಾಗಿ ಮಕ್ಕಳಿಗೆ ಸಂಡೇ ಬೇರೆ ರಜೆ ಇದೆ. ಇವನಿಗೆ ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮ ಚಂಪು ಜೊತೆ ಆಡೋದೊಂದು ಕೆಲಸ. ಅದು ಅಷ್ಟೇ ಇವನ ಜೊತೆ ತುಂಬ ಚೆನ್ನಾಗಿ ಆಡತ್ತೆ, ಉಪದ್ರ ಮಾಡ್ತಾ ಅವನು ಹೋದಲ್ಲೆಲ್ಲ ಹೋಗುತ್ತೆ ಅದು. ಹಾಗೆ ಇವತ್ತು ಅತ್ತಿಗೆಯವರೆಲ್ಲ ಬರ್ತಾ ಇದ್ದಾರೆ ಮಧ್ಯಾಹ್ನ ಮೇಲೆ, ಎಷ್ಟೊತ್ತಿಗೆಲ್ಲ ಬರ್ತಾರೆ ಅಂತ ಗೊತ್ತಿಲ್ಲ. ಹಾಗೆ ಕೊಟ್ಟಿಗೆಗೆ ನಾನು
ಇವಾಗ ಬೆಳಿಗ್ಗೆ ಕಡ್ದಿಡ್ತಾ ಇದ್ದೀನಿ. ಅಂದರೆ ನಿನ್ನೆ ರಾತ್ರಿ ಅಕ್ಕಿ ಹಾಕಿಟ್ಟಿದ್ದೆ, ಇವತ್ತು ಬೆಳಿಗ್ಗೆ ಕಡ್ದು ಇಟ್ಟರೆ ಸಂಜೆ ಅಷ್ಟೊತ್ತಿಗೆ ಚೆನ್ನಾಗಿ ಹಿಟ್ಟು ಬಂದಿರತ್ತೆ. ಅದಾದಮೇಲೆ ನಾವು ಕೊಟ್ಟಿಗೆ ಮಾಡಿದರೆ ಆಗತ್ತೆ. ಸೊ ಹಾಗಾಗಿ ಕೊಟ್ಟಿಗೆ ಮಾಡಿದರೆ ರಗಳೆ ಇಲ್ವಲ್ಲ. ಅಂದರೆ ತುಂಬ ಜನ ಇದ್ದಾಗ ಬೆಳಿಗ್ಗೆ ಎಂತ ತಿಂಡಿ ಮಾಡೋದು ಅಂತ ಅದೇ ಆಗತ್ತೆ. ಈಗ ಸಿಟಿಗಳೆಲ್ಲ ಸಿಟಿಗಳಲ್ಲೆಲ್ಲ ತುಂಬ ಜನ ಬಂದಾಗ ಹೋಟ್ಲಿಂದ ಎಲ್ಲ ತರಿಸ್ತಾರೆ. ಬಟ್ ಈ ಕಡೆ ಅಂಥದ್ದೆಲ್ಲ ಇಲ್ಲವೇ ಇಲ್ಲ. ಹೋಟ್ಲಲ್ಲಿ ತರಿಸೋದು ತುಂಬ ಅಂದರೆ ತುಂಬ ಅಪರೂಪ. ಏನಾದರೂ ಹುಷಾರಿಲ್ಲದೆ ಇದ್ದಾಗ ಒಂದು ಒಂದು ಟೂ ಟೈಮ್ಸ್ ಏನೋ ತಂದು ತರಿಸಿರ್ಬೋದು ಅಷ್ಟೇ ನಾನು. ತರಿಸೋ ಅಭ್ಯಾಸನೇ ಇಲ್ಲ ಇಲ್ಲಿ ಈ ಕಡೆ. ಏನಾದರೂ ಒಂದು ತಿಂಡಿ ಇದ್ದೇ ಇರತ್ತೆ. ಬಟ್ ಇವಾಗ ಸ್ವಲ್ಪ ಬೆಳಿಗ್ಗೆ ತಿಂಡಿ ಮಾಡೋದು ಸ್ಕಿಪ್ ಆಗಿದೆ, ಯಾಕಂದರೆ ಅಕ್ಕಿ ಚೆನ್ನಾಗಿಲ್ಲ ಅದಕ್ಕೋಸ್ಕರ. ಆದರೂ ಏನಾದರೂ ಒಂದು ಮಾಡ್ತಾ ಇರ್ತೀನಿ ನಾನು. ಅದರಲ್ಲಿ ಹನಿ ಪರವಾಗಿಲ್ಲ, ಊಟ ಎಲ್ಲ ಮಾಡ್ತಾಳೆ ಅವಳು ಬೆಳಿಗ್ಗೆ ಮೊಸರು ಹಾಕಿ. ಇವನಿಗೆ ಸ್ವಲ್ಪ ತಿಂಡಿ ಏನಾದರೂ ಬೇಕಾಗತ್ತೆ. ಅವನೇನು ಇಲ್ಲ ಅಂದರೆ ದೊಡ್ಡಮ್ಮನ ಮನೆಗೆ ಹೋಗಿ ಇಲ್ಲ ಯೋಗಿ ತಂಡಿ ಮನೆಗೆ ಹೋಗಿ ಏನಾದರೂ ತಗೊಂಬ ಅಂತ ಹೇಳ್ತಾನೆ, ಅವ್ನು ಕೊಡ್ತಾರೆ ಅವರು ಕೂಡ. ಹಾಗೆ ಸಕ್ಕರೆಯಲ್ಲಿ ಫುಲ್ ಇರುವೆ ಬಂದಿತ್ತು, ಅದಕ್ಕೋಸ್ಕರ ಲವಂಗ ಹಾಕಿದೆ. ಫುಲ್ ಅಂದರೆ ಫುಲ್ ಇರುವೆ ಬಂದಿತ್ತು, ಯಾರಂತ ಗೊತ್ತಿಲ್ಲ, ಬಾಯಿ ಅಷ್ಟು ಸರಿಯಾಗಿ ಮುಚ್ಚಿರಲಿಲ್ಲ ಮುಚ್ಚಳ, ಹಾಗಾಗಿ ಇರುವೆ ಬಂದಿತ್ತು. ಅದಕ್ಕೊಂದು ಲವಂಗ ಹಾಕಿದ ತಕ್ಷಣ ಎಲ್ಲ ಇರುವೆನೂ ಹೊರಟೋಯ್ತು. ಹಾಗಾಗಿ ನಾನು ಯಾವಾಗಲೂ ಸಕ್ಕರೆ ತಂದಾಗಲೂ ಒಂದು ಅಥವಾ ಎರಡು ಲವಂಗ ಹಾಕ್ತೀನಿ. ಇವತ್ತು ಸ್ವಲ್ಪ ಜಾಸ್ತಿ ಇರುವೆ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಲವಂಗ ಜಾಸ್ತಿ ಹಾಕಿದ್ದೀನಿ. ಇವಾಗ ಅಕ್ಕಿ ನೋಡಿ ಕಡಿಯಕ್ಕೆ ಹಾಕ್ತಾ ಇದ್ದೀನಿ ಕೊಟ್ಟಿಗೆಗೆ. ಈ ಸಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿದ್ನಲ್ಲ, ಆ ಅಕ್ಕಿನೂ ಹಾಕ್ತಾ ಇದ್ದೀನಿ. ಮತ್ತು ಎದುರು ಬೋಲ್ ಅಂತ ಅಂತ ಹೇಳ್ತಾರೆ ನಮ್ಮ ಕಡೆ, ಆ ಅಕ್ಕಿನೂ ಸ್ವಲ್ಪ ಹಾಕ್ತಾ ಇದ್ದೀನಿ. ರೈಸ್ ಎಲ್ಲ ಏನು ಹಾಕೋಕ್ಕೆ ಹೋಗ್ತಿಲ್ಲ ನಾನು. ಆಮೇಲೆ ಉದ್ದಿನ ಬೇಳೆ ಸ್ವಲ್ಪ ಮೆಂತೆ ಎಲ್ಲ ಹಾಕ್ತಾಯಿದ್ದೀನಿ. ಮತ್ತು ಅನ್ನ ಹಾಕಿದರೆ ಮತ್ತೆ ಮೆದು ಆಗುತ್ತೆ ಅದು. ಅಕ್ಕಿ ಆಲ್ರೆಡಿ ಚೆನ್ನಾಗಿಲ್ಲಿ ಚೆನ್ನಾಗಿಲ್ದಿರೋ ಅಕ್ಕಿ ಹಾಕಿದರೆ ಅದು ಸಾಫ್ಟ್ ಆಗುತ್ತೆ. ನೀರು ದೋಸೆ ಅಂತೂ ಹೇಳೋದೇ ಇಲ್ಲ ಅಕ್ಕಿಲಿ. ಹಾಗಾಗಿ ಎರಡನ್ನು ಮಿಕ್ಸ್ ಮಾಡಿ ಹಾಕ್ತಾ ಇರೋದು ನಾನು. ಯಾವ ಥರ ಬರುತ್ತೆ ಅಂತ ನೋಡಬೇಕು, ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ.
ಶುಭ ದಿನ ಎಲ್ರಿಗೂ. ನೋಡಿದ್ರಲ್ಲ, ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಆಗಿದೆ ಇವತ್ತು. ಶೀತ ಆಗಿದೆ ಎಲ್ರಿಗೂ, ಕೃಷ್ಣನಿಗೂ ಶೀತ, ಹನಿಗೂ ಶೀತ, ನನಗೂ ಶೀತ. ನಂದು ಇನ್ನೂ ತಿಂಡಿ ಆಗ್ಲಿಲ್ಲ, ಗಂಟೆ ಒಂಬತ್ತುವರೆ ಆಯ್ತು, ತಿಂಡಿ ಆಗ್ಬೇಕಷ್ಟೇ. ಹಾಗೆ ಕೊಟ್ಟಿಗೆಗೆಲ್ಲ ಆಲ್ರೆಡಿ ಹಾಕಿದ್ದೇನೆ, ರೆಡಿ ಮಾಡಿದ್ದೇನೆ. ಹಾಗೆ ನಿನ್ನೆದು ಸ್ವಲ್ಪ ನಿನ್ನೆನು ಸ್ವಲ್ಪ ಕೆಲಸ ಎಲ್ಲ ಇತ್ತು. ನಿನ್ನೆ ಮಲಗುವಾಗ ಹನ್ನೆರಡು ಗಂಟೆ ಕಳ್ತಿದ್ದೆ ನಾನು. ಸ್ವಲ್ಪ ಕ್ಲಿಪ್ ಹಾಕ್ತೇನೆ. ಇವತ್ತು ಫುಲ್ ಖುಷಿ ನಮ್ಗೆ, ಎಲ್ಲರೂ ಬರ್ತಾರಲ್ಲ ಅತ್ತಿಗೆ ಅವರು, ನಾಲ್ಕು ಜನ ನಾಲ್ಕು ಜನ ಸಹ ಬರ್ತಾರೆ ಇವತ್ತು. ಒಂದು ಬೇಜಾರಂದ್ರೆ ಸುಚಿ ಬರ್ತೇನೆ ಅಂತ ಹೇಳಿದ್ದು ಕತ್ತೆ, ಈಗ ಫೋನ್ ಮಾಡಿದಾಗ ಬರ್ತಿಲ್ಲ ಅಂತೆ. ಮೊನ್ನೆ ಹೇಳಿದ್ದು ಬರ್ತೆ ಬರ್ಬೇಕಷ್ಟೇ, ನಿನ್ನೆ ಹೇಳಿದ್ಲ, ಎಂತ ಅಂತ ಗೊತ್ತಿಲ್ಲ ಅವಳು, ಎಂತ ಹೇಳ್ತಾಳೆ ಅಂತ ಅರ್ಥ ಆಗಲ್ಲ. ಇವತ್ತು ಹೇಳ್ತಾಳೆ ಇಲ್ಲಕ್ಕ ಬರಲ್ಲ ನಾನು ಅಂತ. ಅಂದ್ರೆ ಅವಳಿಗೆ ಸಂಡೆ ರಜೆ ಸಿಗೋದು ಕಡಿಮೆ, ಸಂಡೆ ರಜೆ ಕೊಡಲ್ಲ ಅವರಿಗೆ. ಹಾಗಾಗಿ ಇನ್ನೊಂದ್ಸಲ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ತಿಂಡಿ ಎಲ್ಲ ತಿಂದು ಮತ್ತೆ ಅಡಿಗೆ ಸ್ಟಾರ್ಟ್ ಮಾಡ್ಬೇಕು. ಆದ್ರೆ ಮಧ್ಯಾಹ್ನ ಕೂಡ ಹೋಗ್ಲಿಕ್ಕಿದೆ, ನೇಮ ಆಗುತ್ತಲ್ಲ ಅಲ್ಲಿಗೆ, ಆಮೇಲೆ ಸಂಜೆ ಕೂಡ ಹೋಗ್ಲಿಕ್ಕಿದೆ.
ಹಾಗೆ ಅತ್ತೆ ಅತ್ತಿಗೆಯವರಿಗೆ ತಗೊಂಡು ಹೋಗ್ಲಿಕ್ಕೆ ಅಂತ ಎದುರುಗಡೆ ಮರದಲ್ಲೇ ಸಣ್ಣ ಸಣ್ಣ ಹಲಸಿನಕಾಯಿ ಆಗಿತ್ತು. ಇವಾಗ ಗುಜ್ಜೆ ಅಂತ ಹೇಳ್ತೀವಿ ನಾವು ಅದಕ್ಕೆ. ಹಲಸಿನ ಕಾಯಿ ಆದಮೇಲೆ ಈ ಕಡೆ ಹಲಸಿನಕಾಯಿ ಅಂತ ಹೇಳ್ತಾರೆ. ತುಳುವಲ್ಲಿ ಸಣ್ಣ ಸಣ್ಣದಿರೋದಕ್ಕೆ ಅದಕ್ಕೆ ಗುಜ್ಜೆ ಅಂತ ಹೇಳ್ತಾರೆ. ದೊಡ್ಡದಾದ್ಮೇಲೆ ಪೆಲಕಾಯಿ ಅಂತ ಹೇಳ್ತಾರೆ. ಇವಾಗ ಅಕ್ಕಿ ಎಲ್ಲ ಕಡ್ದಾಗಿದೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟರೆ ಒಂದು ನಾಲ್ಕು ಐದು ಗಂಟೆ ಅಷ್ಟೊತ್ತಿಗೆ ಚೆನ್ನಾಗಿ ಒದಗಿ ಬರುತ್ತೆ. ಅತ್ತಿಗೆಯವರೆಲ್ಲರೂ ಬರ್ತಾರೆ, ಹಾಗೆ ಮಕ್ಕಳು ಬರ್ತಾ ಇದ್ದಾರೆ. ಅಜ್ಜಿನೂ ಅಮ್ಮನೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಾ ಇತ್ತು. ಬಟ್ ಏನು ಮಾಡೋದು, ಅವ್ರಿಗೆ ಹೋಗಲೇಬೇಕಿತ್ತು, ಹಾಗಾಗಿ ಹೋಗಿದ್ದಾರೆ. ಅದೇ ಅಕ್ಕಿ ಎಲ್ಲ ಕಡ್ದಾದ್ಮೇಲೆ ಗ್ರೈಂಡರ್ ಕಲ್ಲಿದೆಯಲ್ಲ, ಅದನ್ನ ಹೊರಗಡೆ ಒಣಗಕ್ಕೆ ಅಂತ ಇಟ್ಟಿದ್ದೆ ನಾನು. ಕೃಷ್ಣ ನೋಡಿ ಅದರಲ್ಲೇ ಆಟ ಆಡ್ತಾ ಇದ್ದಾನೆ. ನಾನು ಹೇಳ್ತಾ ಇದ್ದೆ ಆಟ ಆಡ್ಬೇಡ, ಅದು ಕಾಲಿಗೆಲ್ಲ ಬಿದ್ದರೆ ಮತ್ತೆ ತುಂಬ ನೋವಾಗತ್ತೆ ಅಂತ. ಇನ್ನು ಒಳಗಡೆ ತೆಗೆದಿಡಬೇಕು ನಾನು, ಸ್ವಲ್ಪ ಒಣಗ್ಲಿ ಅಂತ ಹೊರಗಡೆ ಇಷ್ಟು ಇಟ್ಟಿದ್ದೆ. ಅಷ್ಟರಲ್ಲಿ ಬಂದು ನೋಡಿ ಅವ್ನ ಕಣ್ಣಿಗೆ ಬಿದ್ದಾಯಿತು. ಏನಾದರೂ ಒಂದು ಸಿಕ್ಕಿದ್ರೆ ಸಾಕು ಅವನಿಗೆ, ಅದೇ ಕೆಲಸ. ಇವಾಗ ಸೀದಾ ಯೋಗಿ ತಕ್ಕನ ಮನೆಗೆ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನೆ. ಇನ್ನು ಅಡುಗೆ ಕೆಲಸ ಶುರು ಮಾಡಬೇಕು ನಾನು. ನಮಗೆ ವೆಜ್ ಆಗಿರೋದ್ರಿಂದ ನೇಮೋತ್ಸವ ಮುಗಿಯೋವರೆಗೂ ನಾವು ವೆಜ್ಜೇ ಇವತ್ತು. ಅಂದರೆ ಇವತ್ತಂದರೆ ಮೊನ್ನೆ ಗೊನೆ ಕಡಿತಾರಲ್ವ, ಗೊನೆ ಕಡಿತಾರಲ್ವ, ಅವಾಗಿಂದ ವೆಜ್ಜು. ಇನ್ನು ನಾಳೆ ಮಧ್ಯಾಹ್ನ ಮೇಲೆಯಿಂದ ನಾನ್ ವೆಜ್ ಮಾಡಬಹುದು ನಮಗೆ. ನಾಳೆ ಗುಳಿಗನಿಗೆ ನೇಮೋತ್ಸವ ಆಗಿ ಅಲ್ಲಿ ಕೋಳಿ ಎಲ್ಲ ಕಡಿತಾರೆ. ಸೊ ಆಮೇಲಿಂದ ನಾವು ನಾನ್ ವೆಜ್ ಮಾಡಬಹುದು. ಹಾಗಾಗಿ ಇವತ್ತು ತರಕಾರಿ ಮಾಡೋಣ ಅಂತ ಎಲ್ಲ ಮಿಕ್ಸ್ ತರಕಾರಿ ಹಾಕಿ ಒಂದು ಸಾಂಬಾರು ಮಾಡ್ತಾಯಿದ್ದೀನಿ. ಇದು ನನ್ನ ಫೇವ್ರೇಟ್ ಕೂಡ, ತಿಂಡಿಗೂ ಆಗತ್ತೆ ಅಂತ. ಸಖತ್ ಸಖತ್ತಾಗಿರೋ ಸಾಂಬಾರು ರೆಡಿ ಆಯಿತು. ಇನ್ನು ಕ್ಯಾಬೇಜ್ ಪಲ್ಯ ಒಂದು ಮಾಡಬೇಕು. ಹಾಗೆ ಅತ್ತೆನೂ ಕೊಟ್ಟಿಗೆದು ಎಲೆ ಕಟ್ಟೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಯಾವಾಗಲೂ ಅತ್ತೆನೇ ಕೊಟ್ಟಿಗೆದು ಎಲೆ ಕಟ್ಕೊಡೋದು, ಒಂದೊಂದು ಸಲ ನಾನು ಕಟ್ತೀನಿ ಅಷ್ಟೇ. ಪೂವಪ್ಪಣ್ಣ ಎಲೆ ತಂದು ಕೊಟ್ಟಿದ್ದರು, ಅದನ್ನ ಚೆನ್ನಾಗಿ ಒರೆಸಿ ಇವಾಗ ಇನ್ನು ಅದನ್ನ ಬಾಡಿಸಿ ಕೊಟ್ಟಿಗೆನ ಕಟ್ಟಬೇಕು. ನಾನು ಆವಾಗಲೇ ಹೇಳಿದಾಗೆ ತುಂಬ ಜನ ಇದ್ದಾಗ ಕೊಟ್ಟಿಗೆ ಎಲ್ಲ ಬೆಸ್ಟ್ ಅಂತಲೇ ಹೇಳ್ಬೋದು. ಇಡ್ಲಿನೂ ಮಾಡ್ಬೋದು, ಆದರೆ ಇಡ್ಲಿ ಅದನ್ನ ಮಾಡಬೇಕು, ಮತ್ತು ಅದು ಪಾತ್ರೆ ತೊಳಿಬೇಕು. ಇದಾದರೆ ಬಾಳೆ ಎಲೆನ ಥ್ರೋ ಮಾಡ್ಬೋದು, ಯೂಸ್ ಆ್ಯಂಡ್ ಥ್ರೋ ಅಂತ ಹೇಳ್ತಾರಲ್ಲ ಆ ಥರ. ಮತ್ತೆ ತೊಳಿಬೇಕನ್ನೋ ಅವಶ್ಯಕತೆ ಇಲ್ಲ, ಕಷ್ಟನೂ ಆಗಲ್ಲ ನಮಗೆ. ಸೊ ನಿಮ್ಮ ಕಡೆನೂ ಹೀಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ತುಂಬ ಜನ ನೆಂಟರು ಬಂದಾಗ ನೀವೇನು ಮಾಡ್ತೀರಾ, ಹೋಟ್ಲಿಂದ ತರಿಸ್ತೀರಾ ಅಥವಾ ಮನೇಲಿ ಏನಾದರೂ ಪ್ರಿಪೇರ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಇವಾಗ ನಂಗೆ ಗೊತ್ತಾಗತ್ತೆ ನನ್ನ ವೀಡಿಯೋನ ಎಷ್ಟು ಜನ ಸರಿಯಾಗಿ ನೋಡ್ತೀರಾ ಅಂತ, ಎಷ್ಟು ಕಮೆಂಟ್ ಬರುತ್ತೆ ನೋಡೋಣ. ಈ ಕಡೆ ನನ್ನ ಕೆಲಸ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ಲಾಸ್ಟ್ನೇ ಅತ್ತಿಗೆ ಬಂದರು, ಮೂಡ್ಬಿದ್ರೆ ಅವರು. ಹಿತ ಮತ್ತು ಪಪ್ಪಿ ಅತ್ತಿಗೆ ಬಂದರು. ಬಂದು ಹೊರಗಡೆ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಜೊತೆಗೆ ಹಿತ ಚಂಪು ಜೊತೆ ಆಡ್ತಾನೆ ಇದ್ದಾಳೆ. ಯಾವಾಗಲೂ ಮೊಬೈಲಲ್ಲೇ ನೋಡ್ತಿದ್ದಿದ್ದಲ್ವಾ, ಇವಾಗ ನೋಡ್ತಾ ಸ್ವಲ್ಪ ಸಪ್ರ ಆಗಿದೆಯಲ್ಲ ಅಂತ ಹೇಳ್ತಾ ಇದ್ದಾಳೆ. ಮೊಬೈಲೆಲ್ಲ ದಪ್ಪ ಕಾಣುತ್ತೆ. ನಾವಿವಾಗ ಹೊರಟ್ವಿ ಗೈಸ್. ಇವರು ನೋಡಿ, ಇವರು ಬರಲ್ಲ ಬರಲ್ಲ ಅಂತ ಹೇಳಿದ್ರು, ಈಗ ಹೊತ್ಕೊಂಡು ಹೋಗ್ತಿರೋದು ಇಬ್ರು ಅನ್ಸ. ಬನ್ನಿ ಬನ್ನಿ ಅಂತ. ಇವಾಗ ನೇಮ್ ಆಗ್ತದಲ್ಲ ಅಲ್ಲಿಗೆ ಹೋಗ್ಲಿಕ್ಕೆ. ಎನ್ನ ಚಪ್ಪಲ್ ಪಾಡಿ ಅಣ್ಣ ತುಲ, ಇವಳು ಯಾವಾಗ್ಲೂ ಅಷ್ಟೇ ನನ್ನ ಚಪ್ಪಲ್ ಹಾಕೊಂಡು ಹೋಗುದು ಕುದ್ರೆ. ನಿಮ್ಗೆ ಎಷ್ಟು ತಂದ್ರು ಸಹ ಇಲ್ಲ ಚಪ್ಪಲ್. ನಾ ಆಲ್ರೆಡಿ ಬೆಳಿಗ್ಗೆ ಹೋಗಿದ್ದಾನೆ. ಈಗ ನಾನು ಹನಿ ಅಪ್ಪ ಬನ್ನಿ ಅಂದ್ರೆ ಬರುದಿಲ್ಲ, ಅವರು ಸಂಜೆ ಬರ್ತಾರಂತೆ. ಹಾಗಾಗಿ ಸರಿ.
ಹೋಗು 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 ಹೋಗ ಹೋಗ. ನೋಡಿ ಬಂಡು ಯೋಗಿತ ಕೂಡ ಬಂದ್ರು ನೋಡಿ. ಇಲ್ಲಿಂದಾನೆ ಲೈಟಿಂಗ್ ಸ್ಟಾರ್ಟ್ ಆಗಿದೆ ತೋಟದಲ್ಲಿ. ಇಲ್ಲಿಂದಾನೆ ಲೈಟಿಂಗ್ಸ್ ಹಾಕಿದ್ದಾರೆ. ನೈಟ್ ಇಲ್ಲಿ ಸ್ಥಾನ ಉಂಟಲ್ಲ ನಮ್ದು, ಅಲ್ಲಿಗೆ ಭಂಡಾರ ಎಲ್ಲ ಬರ್ಲಿಕ್ಕೆ ಉಂಟು. ಚಂಡು ನೈಟ್ ನೋಡ್ಬೇಕು, ಖುಷಿ ಆಗ್ತದೆ. ಇಲ್ಲಿ ಫುಲ್ ಲೈಟಿಗೆ ಜಿಗ ಜಿಗ ಅಂತ ಇರ್ತದೆ. ಇವಳಿಗೆ ಮೂಡುಬಿದ್ರೆಯಿಂದ ಬಂದು ಸಾಕಾಗಿ ಹೋಗಿದೆ. ಬೆಳಿಗ್ಗೆನೆ ಪೂಜೆ ಆಗಿತ್ತು, ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಇತ್ತು. ಊರವರೆಲ್ಲ ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬರ್ತಾರೆ ಯಾವಾಗಲೂ ಅಷ್ಟೇ. ವರ್ಷ ವರ್ಷ ಒಂದು ವರ್ಷ ಇಲ್ಲಿ, ಒಂದು ವರ್ಷ ಆರಿಕಲ್ಲಲ್ಲಿ. ಹಾಗೆ ಈ ವರ್ಷ ಇಲ್ಲಿ, ನೆಕ್ಸ್ಟ್ ಇಯರ್ ಇನ್ ಆರಿಕಲ್ಲು, ಅದರ ಆಚೆ ಮತ್ತೆ ಇಲ್ಲಿ. ಆ ಥರ ನಮಗಂತೂ ಈ ಟೈಮಲ್ಲಿ ಹಬ್ಬನೇ ಹಬ್ಬ. ಊರಿನವರೆಲ್ಲ ಬಂದಿರ್ತಾರೆ. ಹಾಗೆ ನಿಮ್ಗೆ ಗೊತ್ತಿರ್ಬೋದು, ರಾತ್ರಿ ಹಗಲು ಒಂದು ತಿಂಗಳಿಗಿಂತ ಮುಂಚೆನೇ ಎಲ್ಲ ಹುಡುಗರು ಬಂದು ರಾತ್ರಿ ಕೆಲಸ ಮಾಡ್ತಾರೆ. ಹಗಲೊತ್ತು ಎಲ್ಲರೂ ಬೇರೆ ಬೇರೆ ಕೆಲಸ ಮಾಡೋದ್ರಿಂದ ನೈಟ್ ಹೊತ್ತು ಬಂದು ಎಲ್ಲರೂ ಕೆಲಸ ಮಾಡ್ತಾರೆ. ಹಾಗೆ ನಮ್ಮ ಇವಾಗ ನಮ್ಮ ಅತ್ತಿಗೆ ಮನೆಯವರು ಬರ್ತಾ ಇದ್ದಾರಲ್ವ, ಅತ್ತಿಗೆಯವರೆಲ್ಲ ಅದೇ ಥರ ಬೇರೆಯವ್ರ ಮನೆಯಿಂದ ಅವ್ರ ರಿಲೇಟಿವ್ಸ್ ಎಲ್ಲ ಬರ್ತಾರೆ ಇಲ್ಲಿ ನೇಮೋತ್ಸವ ನೋಡೋಕ್ಕೆ. ನಮ್ಮೂರಲ್ಲಿ ಇದೊಂಥರ ಸಖತ್ತಾಗಿರೋ ಹಬ್ಬ ಅಂತಲೇ ಹೇಳ್ಬೋದು. ಇನ್ನು ನೈಟ್ ಆಗೋದನ್ನೇ ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀವಿ, ಯಾವಾಗ ನೇಮೋತ್ಸವ ಶುರು ಆಗತ್ತೆ ಅಂತ. ಇನ್ನು ಚೇರೆಲ್ಲ ಇಡ್ಲಿಕ್ಕಿದೆ ನೋಡ್ಬೋದು. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿದೆ. ಚಪ್ಪರ ಹಾಕಿದ್ದಾರೆ, ಹಾಗೆ ನೆಲಕ್ಕೆ ಸಗಣಿ ಸಾರಿಸಿದ್ದಾರೆ. ಎಲ್ಲಿ ನೇಮೋತ್ಸವ ಆಗ ನೇಮೋತ್ಸವ ಆಗೋ ಪ್ಲೇಸಲ್ಲಿ ಸಗಣಿ ಸಾರಿಸ್, ಅದು ಹಿಂದಿನ ಕಾಲದಿಂದಲೂ ನೀವು ನೋಡ್ತಾ ಬಂದಿರ್ತೀರ.
ಬೇಕು.
ಇವಾಗ ಸ್ವಲ್ಪ ಅಂದರೆ ಅಪ್ಡೇಟ್ ಆಗ್ತಾ ಇದೆ ಕೆಲವೊಂದು. ನಾವು ಸಣ್ಣವರಿರುವಾಗೆಲ್ಲ ಎಷ್ಟು ಸಿಂಪಲ್ ಆಗಿತ್ತು, ಬಟ್ ಇವಾಗ ಕೆಲವೊಂದು ಅಪ್ಡೇಟ್ ಆಗ್ತಾ ಇದೆ. ಅದೇನು ಮಾಡೋಕ್ಕಾಗಲ್ಲ, ಬಟ್ ತುಂಬಾ ಖುಷಿ ಆಗತ್ತೆ ನಮ್ಮ ಮನೆ ಹತ್ರ ನಮ್ಮೂರಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಆಗೋದು. ನಿಮಗೆ ತು ಗೊತ್ತಿರತ್ತೆ, ತುಳುನಾಡಲ್ಲಿ ದೈವಾರಾಧನೆ ಅಂದರೆ ಅದು ತುಂಬ ಅಂದರೆ ತುಂಬ ಇದೆ ನಮ್ಮ ಕಡೆ ಅಂತೂ. ದೈವಗಳಿಂದನೇ ನಮ್ಮ ತುಳುನಾಡು ಅಂತಲೇ ಹೇಳ್ಬೋದು. ದೈವಗಳು ಇಲ್ಲದೆ ತುಳುನಾಡು ಇಲ್ಲವೇ ಇಲ್ಲ ಅಂತಲೂ ಹೇಳ್ಬೋದು. ಅದೊಂದೊಂದು ನಂಬಿಕೆ ನಮ್ಮದು. ಸೊ ಓಕೆ, ಇನ್ನು ನೋಡ್ಬೋದು ನೀವು ಎಷ್ಟೆಲ್ಲ ಕೆಲಸ ಆಗಿದೆ ಅಂತ. ಇನ್ನಿಲ್ಲಿ ಊಟ ಮಾಡಿ ಹೊರಟ್ರೆ ನಾವು ಬರೋದು ನೈಟೇ. ನನಗೆ ಟೈಲರ್ ಮನೆಗೆ ಹೋಗಬೇಕಿತ್ತು, ಹಾಗಾಗಿ ಕರಿಯನ್ ಜೊತೆ ನಾನು ಸ್ಕೂಟಿಲಿ ಬಂದೆ. ಬರುವಾಗ ನೋಡಬಹುದು ನೀವು ಇಲ್ಲಿ ಇದಕ್ಕೆ ದರಿ ಅಂತ ಹೇಳ್ತಾರೆ. ಅಂದರೆ ಭಂಡಾರ ಬರುವ ಟೈಮಲ್ಲಿ ಇದಕ್ಕೆ ಹಣತೆ ಇಟ್ಟು ದೀಪ ಹಚ್ಚಲಿಕ್ಕೆ ಉಂಟು. ಎಲ್ಲರೂ ಅವರವರ ಮನೆಯ ಎದುರುಗಡೆ ಈ ಥರ ದರಿ ಇಟ್ಟು ಅದಕ್ಕೆ ದೀಪನ ಹಚ್ತಾರೆ.
ಟೈಲರ್ ಮನೆಯಿಂದ ಸೀದಾ ಮನೆಗೆ ಬಂದೆ. ಒಂದು ಇತಕ್ಕಂದು ಮೇಕಪ್ ಆಗ್ತಾ ಉಂಟು.
ಕ್ರೀಮ್ ಪೂಜಿನಿ.
ಇನ್ನು ಸಂಜೆ ನೋಡಿ, ನಮ್ಮ ಮನೆಯಲ್ಲಿ ಫುಲ್ ಜಿಗ್ಗ ಜಿಗ್ಗ, ಜನವೇ ಜನ ಸಂಜೆ. ಈಗ ಲಕ್ಕಿ ಡಿಪ್ ಎಷ್ಟು ಜನ ತಗೊಂಡಿದ್ದಾರೆ ಪಾಪ, ಎಲ್ಲ ಎಷ್ಟು ಬರೀಲಿಕ್ಕೆ ಉಂಟು ಒಂದು ರಾಶಿ.
ಹಾಗೆ ನಮ್ಮೂರ ನೇಮೋತ್ಸವದ ಬಗ್ಗೆ, ಲಕ್ಕಿ ಡಿಪ್ ಬಗ್ಗೆ ನಾನು ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ. ಈಗಾಗಲೇ ಒಂದು ಐದಾರು ಸಾವಿರದಷ್ಟು ಐದಾರು ಸಾವಿರದಷ್ಟು ಸೇಲ್ ಆಗಿದೆ. ಅದರ ಹೆಸರೆಲ್ಲ ಇವರು ಬರೀತಾ ಇದ್ದಾರೆ ಇಲ್ಲಿ.
ಮಕ್ಕಳೆಲ್ಲ ಪಾಪ ಬರಿತಿದ್ದಾರೆ ಲಕ್ಕಿ ಡಿಪ್ಪು. ಒಂದು ಮೂರು ಸಾವಿರದ ಆಯ್ತಾ ಅಂತ, ಅದಕ್ಕೆ ಈಗ ದುಡ್ಡು ಕೊಡ್ಬೇಕಂತೆ ಅವರಿಗೆ ಹೆಸರು ಬರ್ದಿದ್ದಕ್ಕೆ.
ಅದು
ಅದು ದೈವದ ಕೆಲಸ, ಅದಕ್ಕೆಲ್ಲ ದುಡ್ಡು ಕೇಳಬಾರ್ದು. ದೈವ ದೈವ ಒಳ್ಳೇದು ಮಾಡ್ತಾರೆ ದೈವದ ಕೆಲಸ ಮಾಡಿದ್ರೆ. ನಿಮಗೆ ಬಾಗೆ ಕೊಡ್ತಿದ್ದಾರೆ ನೋಡಿ.
ವಂಚನೆ ಗೊಬ್ಬ.
ಹಾಗೆ ಸ್ವಲ್ಪ ಇಡ್ಲಿ ಮತ್ತು ಸಾಂಬಾರಿತ್ತು, ಆರಿಕಲ್ಲಿಂದ ತಂದಿದ್ದು, ಅಂದರೆ ಉಳ್ದಿದ್ದು ಇಡ್ಲಿ ಎಲ್ಲ ತಂದಿದ್ದರು. ಸಾಂಬಾರು ಕೂಡ ಇಡ್ಲಿ ಕೂಡ ತುಂಬ ಚೆನ್ನಾಗಿತ್ತು. ಅದನ್ನ ಅತ್ತಿಗೆ ಹಾಕ್ಕೊಂಡು ತಿಂತಾಯಿದ್ರು. ಹಾಗಾಗಿ ನನಗೆ ಬಾಯಿ ಕೊಡ್ತಾಯಿದ್ರು, ನನಗೆ, ನನಗೆ, ಹನಿಗೆ ಎಲ್ರಿಗೂ ಬಾಯಿ ಕೊಡ್ತಾಯಿದ್ರು. ನನಗೆ ಸ್ಪೆಷಲ್ ಕೈ ತುತ್ತು ತಿನ್ನೋದಂದರೆ ಇಷ್ಟ. ಅಂದರೆ ಸಣ್ಣದಿರುವಾಗ ಅಜ್ಜಿ ಕೊಡ್ತಾಯಿದ್ರು, ಯಾರಾದರೂ ಬಾಯಿ ಕೊಡೋದಾದರೆ ನಂಗೆ ಇಷ್ಟ ಆಗತ್ತೆ. ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೇನೆ. ಇನ್ನು ಕಂಟಿನ್ಯೂಸ್ ವ್ಲಾಗು ಇನ್ನು ಬೇರೆ ವ್ಲಾಗಲ್ಲಿ ಹಾಕ್ತೇನೆ ನಾನು ನಿಮಗೆ.
ನಾಳೆ ಹಾಕ್ತೇನೆ, ಇಲ್ಲದಿದ್ದರೆ ತುಂಬ ಲಾಂಗ್ ಆಗುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಹಾಗೆ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್ ಎಲ್ರಿಗೂ. ಮತ್ತೆ ನಾಳೆ ಸಿಗೋಣ.